ನನ್ನ ಅವಲೋಕವನ್ನು, ಕಾಲಘಟ್ಟವನ್ನು, ನೀವು ಬಾಲ್ಯ, ನೀವು ಹುಟ್ಟಿದ್ದು, ನೀವು ಬೆಳೆದಿದ್ದು, ನಿಮ್ಮ ವಿವಾಹವಾಗಿದ್ದು, ಆ ನಂತರ ನೀವು ನಾಟಕದಲ್ಲಿ ಪಾತ್ರ ಮಾಡಿರ್ತಕ್ಕಂಥದ್ದು, ಬದುಕನ್ನ ಅನುಭವದಲ್ಲಿ ತಮಗೆ ತಿಳಿದಷ್ಟು ತಿಳಿಸಿದ್ದೀರಾ. ಅಪ್ಪಾಜಿ, ಇವತ್ತಿನ ನಮ್ಗಳಿಗೆಲ್ಲ ನೀವು ಒಂದು ಏನಾದ್ರು ಸಂದೇಶ ಏನು, ಯಾವ ಥರ ಕೊಡ್ತೀರಾ, ನಮ್ಗೆ ಯಾವ ಥರ ಆಶೀರ್ವಾದ ಮಾಡ್ತೀರಾ, ಅದು ಇವತ್ತು ಬಹಳ ಮುಖ್ಯ.
ಒಳ್ಳೇದಾಗಲಿ ಅಂತ.
ಯಾವ ಥರ ತಮ್ಮ ಆಶೀರ್ವಾದ ಇದೆ ಅಂತಕ್ಕಂಥದ್ದಕ್ಕೆ.
ದೇವರು ನನಗಿಂತ 100 ವರ್ಷ, ನನಗೆ 100 ವರ್ಷ ಆಯುಷ್ ಕೊಡಲಿ. ಆ ವಿಶ್ವನಾಥ, ಕಾಶಿ ವಿಶ್ವನಾಥ, ಹೇಗೆ ವಿಶ್ವನಾಥ, ಸೀತಾಳ ಮಲ್ಲಿಕಾರ್ಜುನ ಈಶ್ವರ ಪರಮಾತ್ಮ ನಿಮಗೆ ಒಳ್ಳೇದು ಮಾಡಲಿ.
ಒಳ್ಳೇದು. ಎಲ್ಲರಿಗೂ ಕಾಪಾಡಲಿ. ಒಳ್ಳೇದು, ಒಳ್ಳೇದು.
ಶಿವ ದೇವರು ನನ್ನಂಗೆ 100 ವರ್ಷ ಆಯುಷ್
ಪಾದಾರವಿಂದಕ್ಕೆ ನಮಸ್ಕಾರ, ಪಾದಾರವಿಂದಕ್ಕೆ ನಮಸ್ಕಾರ.
ನಮ್ಮಿಬ್ಬರಿಗೂ 100 ವರ್ಷ ಆಯುಷ್.
ಇರಲಿ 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 ಇರಲಿ
ನಮ್ಮ ಕುಟುಂಬದವರಿಗೆಲ್ಲ ಆಯುಸ್ಸು ಜಾಸ್ತಿ ಕೊಡಲಪ್ಪ.
ಇರಲಿ ಇರಲಿ. ಒಳ್ಳೇದು. ಇನ್ನಷ್ಟು ಆರೋಗ್ಯ ಕೊಡಲಿ ನಿಮಗೂ.
ತಮಗೂ ಭಗವಂತ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆರೋಗ್ಯ ಕೊಟ್ಕೊಂಡು ನಡೆದಾಡುವ ದೇವರಾಗಿ ನಮ್ಮ ಸಮಾಜದಲ್ಲಿ ನಮ್ಮ ಮುಂದೆ ಇರಲಿ ಅಂತ ಹೇಳ್ಬಿಟ್ಟು ನಾವು ಸಹ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಧನ್ಯವಾದಗಳು ಅಮ್ಮ, ತುಂಬ ಧನ್ಯವಾದಗಳು.
ಧನ್ಯವಾದ, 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 ಧನ್ಯವಾದ.
ಒಳ್ಳೆಯದಾಗಲಿ.